ಧನ್ಯವಾದಗಳು. ಈಗ ಈ ನಾವು ಏನ್ ಮಾಡಬೇಕಪ್ಪ ಅಂತಂದ್ರೆ ನಾವು ಏನು ಕಚ್ಚಾಡೋದು ಬೇಡ. ಈಗ ಎಲ್ಲ ಕಮಿಟಿ ಮಾಡಿಬಿಟ್ಟಿದೀವಿ. ಎಲ್ಲ ಆ ಕಮಿಟಿ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ಜಿಮ್ಮೆದಾರಪ್ಪ ಅಂದ್ರೆ ಅವರು ತಮ್ಮ ತಮ್ಮ ಆಟ ಆಡ್ತಾರ, ಬಂಡಿ ರೇಸ್ನ ಆತರ ಅವು ಅದು ಯಾವುದೇ ಅನಾಹುತರ ಘಟನೆ ಆದ್ರೆ ಅವರೇ ಜವಾಬ್ದಾರ. ಅವರು ಬಂದಿರ್ತಾರೆ ಹಳ್ಳಿಗಳು, ಅದು ನಾವು ಬ್ಯಾನರ್ನಲ್ಲಿ ಹಾಕಿಲ್ಲ. ಅದೊಂದು ಅಲ್ಲಿ ತಮ್ಮ ಅದು ಇದು ಒಂದು ಹೈಲೈಟ್ ಮಾಡ್ಬೇಕು ಎಲ್ಲರೂ. ಯಾವುದೇ ಕಾರ್ಯಕ್ರಮ ನಡೆದಾಗ ಎತ್ತಿಂದು ಅವ್ರದ್ದು ಏನೇ ಅನಾಹುತ ಎತ್ತಿಂದಾಗ್ಲಿ, ಟ್ರ್ಯಾಕ್ಟರ್ದಾಗ್ಲಿ, ಬೈಕ್ದಾಗ್ಲಿ, ಯಾವುದೇ ನಿರ್ಣಯ ಆಗಲಿ, ನಮ್ಗೆ ಏನು ನಿರ್ಣಯ ತಗೋತಾರ ಕಮಿಟಿ ಅದೇ ಫೈನಲ್ ಆಗ್ತದೆ. ಮತ್ತು ಅದು ಏನೇ ಅನಾ ಅನಾಹುತಗಳಾದರೂ ಅವರು ಬಂದಿಯವರು ಅವರೇ ಜವಾಬ್ದಾರರು, ನಾವು ಕಮಿಟಿಯವರು ಏನೋ ಜವಾಬ್ದಾರಲ್ಲ. ಮತ್ತು ಜಾತ್ರೆ ದಿವಸ ಎಲ್ಲರೂ ವೈಟ್ ಬಟ್ಟಿ, ನೆಹರು ಶರ್ಟೆ ಮತ್ತು ನಾವು ಕಮಿಟಿ ಒಂದು ತಪ್ಪಿಗೆ ಒಂದು ಶಾಲ್ ಕೊಡ್ತೀವಿ. ಮತ್ತು ಇದು ಯಾವ್ಯಾವ ಸರ್ಕಲ್ಗಳಿಗೆ ನೀವು ಬ್ಯಾನರ್ ಕಟ್ಟಿದ್ದೀರಿ, ಸ್ವಇಚ್ಛೆಯಿಂದ ತಾವು ಇವತ್ತು ರಾತ್ರಿ ಉಚ್ಕೋಬೇಕು. ಇಲ್ಲ ಹೋದ್ರೆ ನಾವು ಮುನ್ಸಿಪಾಲ್ಟಿಯಿಂದ ಉಚ್ಚಿಕೆರೆ ನಾವು ಸೀದಾ ನಾವು ಕಟ್ಟುದಿಲ್ಲ, ಅದು ನಾವು ಸ್ಕ್ರ್ಯಾಪ್ ಹಾಕಿ ಬಿಡ್ತೀವಿ. ನಾವು ಊಟ ಎಲ್ಲಿ ಕಟ್ಟುದಿಲ್ಲ ಅದು. ಆ ಗ್ರೌಂಡ್ ಸರ್ಕಲ್ ಸುತ್ತಮುತ್ತ ನೀವು ಕಟ್ಟಬಹುದು. ಇಲ್ಲಿ ನಡುವು ಸರ್ಕಲ್ ಮುಂದೆ ಕಟ್ಟಾರ, ನಮ್ಮ ಬಸವ ಸರ್ಕಲ್ ಹೋದ್ರೆ ಮುಂದೆ ಕಟ್ಟಾರ, ಅಂಬೇಡ್ಕರ್ ಸರ್ಕಲ್ ಮುಂದೆ ಕಟ್ಟಾರ. ದಯಮಾಡಿ ಇವತ್ತು ಯಾರು ಕಟ್ಟಿದಾರೋ ತಾವು ಉಚ್ಚಿ ಬೇರೆ ಕಡೆ ಸುತ್ತಲೂ ಕಟ್ಟಬಹುದು. ಆ ವೃತ್ತಿಗೆ ಇದು ಆದಾಗ ಬರೀ ಆದಾಗ ಕಟ್ಟಬಾರ್ದು. ಮತ್ತು ಲೈಟ್ಗಳು ಕೊಳ ಆಗುತ್ತಾವ, ಲೈಟ್ ಎಲ್ಲ ಕಟ್ಟಾಗತ್ತಾರಲ್ಲ, ಲೈಟ್ ಉಚ್ಕೊಂಡು ಹೋಗ್ತಾರ. ಅದು ದಯಮಾಡಿ ಅಂತ ಯಾರು ಕೆಲಸ ಮಾಡಿ ನಮ್ದು ಟೆಂಡ್ರಿ ಹಿಡ್ದ ಹೇಳ್ತಾನೆ, ಏನ್ರಿ ಮುದ್ದೆ ಒಳಗೆ ಲೈಟ್ಗಳು ಮಾಡತ್ತಾರ, ಇಲ್ಲಿ ಹಾಕ್ತೀವಿ ಉಚ್ಕೊಂಡು ಹೋಗತ್ತಾರ ಅನ್ನತ್ತಾರ. ಮುಂದಿನ ವರ್ಷ ಬರಲ್ಲ ನಮ್ಗೆ. ಮತ್ತು ನಮ್ಮ ಶಂಕರ ಹೆಬ್ಬಾಳ ಹೇಳ್ದಂಗೆ ಯಾವುದೇ ನಾಟಕ ಇಲ್ಲ ಅಂತ ಹೇಳ್ತಾರೆ. ಈಗ ಇದೇ ಎಲ್ಲ ಸರ್ವಾನುಮತಿಯಿಂದ ಮುಂದಿನ ವರ್ಷ ಫಸ್ಟ್ ನಾಟಕ ಇಟ್ಕೋತೀವಿ ಅಂತ ಆಶ್ವಾಸನೆ ಕೊಡಾಕ್ತಾರೆ. ಮುಂದೆ ಯಾವ್ದಾವ ಕಮಿಟಿ ಬರ್ಲಿ
ಮೂರು ವರ್ಷ ಬಿಟ್ಟು ಮಾಡಕ್ ನಾಟಕ.
ನೋಡಿ, ಮುಂದೆ ಇಟ್ಕೋತೀವಿ ಅಂತ ತಪ್ಪಿ ಮುಂದೆ ನಾಟಕ ಮಾಡ್ತಂತ ಹೇಳಿ ಎಲ್ಲ ನಾನು ಕರೆಸಿ ಮಾತಾಡೋಕೆ ಎಲ್ಲ ಧನ್ಯವಾದಗಳು.
ಈ ಜಾತಿ ಪ್ರಶ್ನೆ ಇಲ್ಲ. ಎಲ್ಲರೂ ಯಾರು ಈ ದೇವರ ಗ್ರಾ ದೇವರು ಅಂತಕ್ಕಂಥ ಪದಕ್ಕೆ ಭಕ್ತಿ ಇದೆಯೋ ಅವರೆಲ್ಲರಿಗೂ ಇದು ಜಾತ್ರೆ. ಅದಕ್ಕಾಗಿ ತಾವೆಲ್ಲರೂ ಸೇರಿ ಇದು ಪ್ರತಿ ಸಲ ಮೊನ್ನೆ ಆದಂಥ ಜಾತ್ರೆ ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಮಾಡಿತ್ತು. ಈ ಸಲ ಇದು ಭಾವೈಕ್ಯತೆ ಮತ್ತು ಶಾಂತಿ ಭಕ್ತಿಯಿಂದ ಎಲ್ಲರೂ ಸೇರಿ ಮಾಡುವುದರಿಂದ ಇದು ಈ ದೇಶದಲ್ಲಿ ಒಗ್ಗಟ್ಟಿಗೆ ಒಂದು ಆ, ಪ್ರತೀಕವಾಗಬೇಕು ಅಂತಕ್ಕಂಥದ್ದು ಇಲ್ಲಿ ಸೇರಿರ್ತಕ್ಕಂಥ ಅನೇಕ ಜನ ಹಿರಿಯ ವ್ಯಾಪಾರಸ್ಥರ ಒಂದು ಆಸೆಯಾಗಿದೆ. ಅದಕ್ಕಾಗಿ ನನ್ನ ವಿನಂತಿ ಇಷ್ಟೇ, ಈಗಾಗಲೇ ಸುಮಾರು ದಿನಗಳ ಹಿಂದೆ ಎಲ್ಲಾ ಕಮಿಟಿಗಳನ್ನ ಮಾಡಿ ಆ ಕಮಿಟಿಗಳಿಗೆ ಜವಾಬ್ದಾರಿಯನ್ನ ಕಮಿಟಿಯವರು ಈಗಾಗಲೇ ವಹಿಸಿದ್ದಾರೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನೊಳಗ ಪ್ರತಿಯೊಂದು ಕಮಿಟಿಯವರು ನೀವು ಯಾವ ಹಂತಕ್ಕೆ ಬಂದಿದ್ದೀರಿ, ಅಥವಾ ನಿಮಗೇನಾದರೂ ಯಾವುದಾದರೂ ಕೊರತೆ ಇದೆಯೇ, ಅಥವಾ ನೀವು ನಿರೀಕ್ಷೆ ಮಾಡಿದಂತ ಒಂದು ಕಾರ್ಯಕ್ರಮ ಅದು ಆಗ್ತಾ ಇಲ್ವೋ ಅಥವಾ ಆಗ್ತಾ ಇದೆಯೋ ಅನ್ನೋದನ್ನ ದಯವಿಟ್ಟು ಪ್ರಮುಖ ಕಮಿಟಿಯ ಹಿರಿಯರನ್ನ ತಾವು ಸಂಪರ್ಕ ಮಾಡಲೇಬೇಕು. ಇವತ್ತು ಆ ಇವತ್ತು ಎಕ್ಸಾಂಪಲ್ ಇಲ್ಲಿ ಇರ್ತಕ್ಕಂಥ ನಮ್ಮ ಆ ಆ ಪ್ರಸಾದವನ್ನ ನೀಡ್ತಕ್ಕಂಥ ನಮ್ಮ ಗೌಡ್ರು ಎಲ್ಲರೂ ಸೇರಿ ಅದರಲ್ಲಿ ಏನ್ ಕೆಲಸ ಆಗಿದೆ, ಏನ್ ಆಗ್ಬೇಕಾಗಿದೆ, ನಾನು ಯಾವ ಮಟ್ಟಕ್ಕೆ ಇದ್ದೇನೆ ಅನ್ನೋದನ್ನ ನಮ್ಮ ಹಿರಿಯರ ಮುಂದೆ ತಾವು ಹೇಳಿದ್ರೆ ಬಹಳ ಒಳ್ಳೆಯದು ಅಂತ ನನ್ನ ಭಾವನೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇದ್ದಂಥವ್ರು ಇವತ್ತು ಅನೇಕ ರಾಷ್ಟ್ರ ಮಟ್ಟದ ಕಲಾವಿದರನ್ನ ತಾವು ಕರೆಸ್ತಾ ಇದ್ದೀರಿ. ಅದರಲ್ಲಿ ಯಾರು ಬಂದಾರ, ಯಾರು ಹೋಗ್ಯಾರ, ಅಥವಾ ಯಾರು ಬರ್ತಾ ಇಲ್ಲ, ಯಾರೇನು ಬರುವಂತ ನಿರೀಕ್ಷೆಯಲ್ಲಿ ಅದಾರ, ಅವೆಲ್ಲವನ್ನೂ ಕೂಡ ಅದೇ ರೀತಿ ಕುಸ್ತಿ ಇರ್ಬೋದು, ಅದೇ ರೀತಿ ನಮ್ಮ ಇನ್ನಿತರ ಎಲ್ಲ ಸಾಂಸ್ಕೃತಿಕ ಮತ್ತು ಸಾಂಸ್ಕೃತಿಕ ಏತರ ಸ್ಪರ್ಧಾ ಕಾರ್ಯಕ್ರಮಗಳು ಯಾವ ಯಾವ ಮಟ್ಟಕ್ಕೆ ಇವೆ ಅನ್ನೋದನ್ನ ನಮ್ಮ ಹಿರಿಯರ ಜೊತೆ ತಾವು ಪ್ರಮುಖರು, ಎಲ್ಲರೂ ಅಲ್ಲದೇನೆ ಪ್ರಮುಖರಾದರವರು ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿದ್ರೆ ಸೇಠ್ಜಿ ಅವರು ಹೇಳಿದ ಹಾಗೆ ನಾವು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಲಿಕ್ಕೆ ಬಹಳಷ್ಟು ಆ ಒಂದು ಸಹಕಾರಿ ಆಗತ್ತೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳ್ತಾ, ಈಗ ಹೊಸ ಹೊಸ ಬೆಳವಣಿಗೆ ಅಂತಂದ್ರೆ ನಮ್ಮ ಜಾನ್ವಟರ ಸಿದ್ದು ಅವರು, ಆ ನಮ್ಮ ಇನ್ನೊಬ್ರು ವಕೀಲರು ಬಂದಿಲ್ಲ, ಬೆಂಕಿ ಚಂದ್ ಒಂದು ಹೊಸದನ್ನೇ ಸೃಷ್ಟಿ ಮಾಡ್ಯಾರ. ಎಲ್ಲೂರು ಸಾವುಕಾರ ಬಂದ್ ನೋಡಿ, ನೋಡ್ರಪ್ಪ ಇದು ಹಿಂಗಾದ್ರೆ ಆಗುದಿಲ್ಲ ಅಂದ್ರು. ಆದ್ರ ಇವತ್ತು ಎಲ್ಲೂರು ಸಾವುಕಾರ ಬಂದ್ ನೋಡಿದ್ರ ಸುಮಾರು ಐವತ್ತು ಸಾವಿರ ಜನ ಆ ಒಂದು ಒಂದು ಬೈಲಿನಲ್ಲಿ ಕೂಡ್ತಕ್ಕಂತ ವ್ಯವಸ್ಥೆ ಇವತ್ತು ಅವರೆಲ್ಲರ, ಇನ್ನೂ ಅನೇಕ ಜನ ಹಿರಿಯರು, ಅವರು ಅವರು ಅಷ್ಟೇ ಮೂರ್ನಾಲ್ಕು ಮಂದಿನೇ ಅಲ್ಲ, ಎಲ್ಲರನ್ನೂ ಸೇರ್ಕೊಂಡು ಆ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಆಶೀರ್ವಾದವೂ ಕೂಡ ಬೇಕಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುವುದಿಷ್ಟೇ, ಇಲ್ಲಿ ಯಾರು ಯಾರದನ್ನು ಕೇಳು ಕೇಳದನೆ ಸೇಠ್ಜಿ ಅವರು ಅಂದ ಹಾಗೆ ಎಲ್ಲಿ ನಿಲ್ತೈತಿ ಅಲ್ಲಿ ನೀವು ಅದಿರಿಲ್ಲ, ಅಲ್ಲಿ ಮಾಯಾಚಾರಿ ಅದಾರ ಅಂದ್ರ ಅದನ್ನ ಸಾಲ್ವ್ ಮಾಡಿ ಹಿರಿಯರಾದಂಥವ್ರನ್ನ ಸಂಪರ್ಕ ಮಾಡಿ ಅದನ್ನಲ್ಲೇ ಮುನ್ನಡೆಸ್ಬೇಕು. ಯಾವುದನ್ನು ಅವ್ರು ಬರ್ಲಿ ಇವ್ರು ಬರ್ಲಿ ಅಲ್ಲ, ನಾನೇ ಅದಕ್ಕೆ ಅದೇನಿ, ಈ ಜಾತ್ರೆಯ ರೂವಾರಿ ನಾನೇ, ಈ ಜಾತ್ರೆಯ ಭಕ್ತ ನಾನೇ, ಈ ಜಾತ್ರೆಯ ಫಲಾನುಭವಿನೂ ನಾನೇ. ಆ ನಿಟ್ಟಿನೊಳಗ ತಾವೆಲ್ಲರೂ ನಾನು ಕೈ ಮುಗಿದು ತಮ್ಮಲ್ಲಿ
ಹೋದ ವರ್ಷ ನಾವು ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ಅತ್ಯಂತ ಅದ್ಧೂರಿಯಾಗಿ ನಡೀತು. ಯಾಕಂದ್ರೆ ಎಲ್ಲಾ ಹೆಣ್ಮಕ್ಳು, ಹಳ್ಳಿ ಹಳ್ಳಿ ಹೆಣ್ಮಕ್ಳೆಲ್ಲ ಬರ್ತಾ ಇದ್ರು. ಬಹಳ ಚಂದ ಮಾಡಿದ್ರಿ ಈ ಜಾತ್ರೆನ. ನಿಜ ಹೇಳ್ಬೇಕಂದ್ರೆ ಇದು ನಮ್ಮ ಹೆಣ್ಮಕ್ಳೆಲ್ಲಕ್ಕಿನ್ನ ಗಂಡ್ಮಕ್ಳಿಗೆ ಒಂದು ಹೆಣ್ಮಕ್ಳಿಂದ ಚಪ್ಪಾಳೆ ಬರ್ಲಿ ಅಂತ ನಾ ಹೇಳ್ತೀನಿ. ಚಪ್ಪಾಳೆ ಬರ್ಲಿ. ಯಾಕಂತಂದ್ರೆ ಬಹಳ ಶ್ರಮ ವಹಿಸ್ತಾರೆ. ನಾವು ಪ್ರತಿಯೊಂದು ನಾನು ವಾಟ್ಸಪ್ ಅಲ್ಲಿ ನೋಡ್ತೀನಿ, ಎಷ್ಟು ಶ್ರಮ ವಹಿಸ್ತಾ ಇದಾರೆ ಅಂದ್ರೆ ಅವರು ಬಹಳ ಶ್ರಮ ಐತಿ ನಿಮ್ಮಲ್ಲೆಲ್ಲ. ಅದಕ್ಕೆ ನಾವು ತಾಲೂಕಿನಾದ್ಯಂತ ಇರುವಂತ ಎಲ್ಲ ಹೆಣ್ಮಕ್ಳ ವತಿಯಿಂದಲೂ ತಮಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಸತಿ ನಾವು ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿಯನ್ನ ನೀವು ಕೊಟ್ಟಿದ್ದೀರಿ ಅದನ್ನ ಯಶಸ್ವಿಯಾಗಿ ಮಾಡಿ ತೋರಿಸ್ತೀವಿ. ಅದೇ ರೀತಿಯಾಗಿ ಕುಂಭಮೇಳವನ್ನ ಇಟ್ಟಿದ್ದೀರಿ. ಕುಂಭಮೇಳಕ್ಕೆ ನಾವು ಹೆಣ್ಮಕ್ಳಿಗೆಲ್ಲ ನಮ್ಮ ಒಂದು ಹಸಿರು ಸೀರೆ ಬಾರ್ಡರ್ ಇದ್ದ ಸಾಡಿಯನ್ನು ತಗೊಂಡಿದ್ದೀವಿ. ಸಾಧನಾ ಮೇಳ ಎಲ್ಲರಿಗೂ ಕೊಡ್ತಾ ಇದೀವಿ. ಅದ್ರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ವಹಿಸ್ತೀವಿ. ಮೆರವಣಿಗೆಯಲ್ಲಿ ಯಾವುದೇ ಹೆಣ್ಮಕ್ಳು ಬರ್ಲಿ, ಹಳ್ಳಿ ಹೆಣ್ಮಕ್ಳು ಬರ್ಲಿ, ಊಟದ ವ್ಯವಸ್ಥೆ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಹಿಡ್ಕೊಂಡು ಪ್ರತಿಯೊಂದು ನಾವು ಹೆಣ್ಮಕ್ಳು ಹೆಣ್ಮಕ್ಳ ವತಿಯಿಂದ ಮಾಡ್ತೀವಿ ಅನ್ನುವಂತ ಒಂದು ಆಶ್ವಾಸನೆಯನ್ನು ತಮಗೆ ಕೊಡ್ತಾ ಈ ಒಂದು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು.
ರಾಜು ಕಲಬುರ್ಗಿ ಅವರು ಸಹಕಾರ ಹೇಳ್ತಾ ತಮ್ಮೆಲ್ಲರ ಸಹಕಾರ ಮತ್ತು ಒಕ್ಕಟ್ಟಿನ ಬಲದಿಂದ ಈ ರಾಜ್ಯದಲ್ಲೇನೆ ಅತ್ಯಂತ ಪ್ರತಿಷ್ಠವಾದಂತಹ ಈ ಒಂದು ಜಾತ್ರೆ ಆಗ್ತಾ ಇದೆ. ಹೆಸರೇ.
ಹೇಳಿ ಇವತ್ತು ಸರಿಪಡಿಸ್ಲಿಕ್ಕೆ ಅವಕಾಶ ಇದೆ. ಅಂದ್ರ ಏನಾರ ನೀವು ಮಾಡ್ಬೇಕಾಗಿತ್ತು, ನಾವೇನಾರ ತಪ್ಪಿದ್ರು ಅಥವಾ ಏನಾರ ಊರ್ ವತಿಯಿಂದ ಏನು ಮಾಡ್ಬೇಕಾಗೈತಿ, ಅದಕ್ಕೆ ತಮ್ಮ ಅಭಿಪ್ರಾಯ ಕೇಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಈ ಪ್ರ- ಪ್ರಚಾರ ಮಾಧ್ಯಮದ ಮುಖಾಂತರ ಜಾತ್ರೆಯ ಎಲ್ಲ ತಾಲೂಕಿನ ಎಲ್ಲ ಎಲ್ಲ ಮನೆ ಎಲ್ಲ ಒಂದು ಪರವೂರಲ್ಲಿರುವಂಥವ್ರು ಎಲ್ಲರಿಗೂ ಈ ಜಾತ್ರೆಗೆ ಆಹ್ವಾನಿಸುವಂತ ಕೆಲಸನೂ ಐತಿ ಇದ್ರೊಳಗ. ಇದು ನಮ್ಮೂರು ಜಾತ್ರೆ ಎನಿಸ್ಕೋಬೇಕು. ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ಇಷ್ಟು ದಿವಸ ಒಂದು ತಿಂಗಳಗಟ್ಲೆ ಎಲ್ಲರೂ ಓಡಾಡಿ ಮಾಡ್ಯಾರ. ಅವ್ರಿಗೆ ನಾವು ಎಲ್ಲರೂ ಈ ಜಾತ್ರೆ ದೇವರ ಆಶೀರ್ವಾದ, ದೇವರ ಕೃಪೆಯಿಂದ ಸುಸಜ್ಜಿತವಾಗಿ ಸುರಕ್ಷಿತವಾಗಿ ನಡೀಲಿ ಅಂತ ಬೇಡ್ಕೊಳ್ಳೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಿರೀಕ್ಷಿಸಿ ಎಲ್ಲ ಸಮಾಜ ಬಾಂಧವರು ತಾವು ನಿಂತು ಇದಕ್ಕ ಏನ್ ಮಾಡ್ಬೇಕಾಗೈತಿ, ಎಲ್ಲಿ ಕೊರತೆ ಬಿದ್ರ ಯಾವುದೇ ಸಮಿತಿಯಲ್ಲಿ ಯಾರೇ ಇರ್ಲಕ್ಕ ಎಲ್ಲೇ ಕೊರತೆ ಬಿತ್ತು, ಎಲ್ಲೇ ನಿಂದಿರ್ಬೇಕಾಗೈತಿ ಅಂದ್ರ ತಮ್ಮೆಲ್ಲರ ಮಾರ್ಗದರ್ಶನ, ಹಾಗೆ ಈ ಗುರು ಹಿರಿಯರು ಎಲ್ಲರೂ ನಿಂತು ಈ ಮಾರ್ಗದರ್ಶನ ನೀಡ್ಕೊತ ಈ ಜಾತ್ರೆ ಸುರಕ್ಷಿತವಾಗಿ ಚಂದವಾಗಿ ನಮ್ಮೂರು ಜಾತ್ರೆ ಎನಿಸ್ಕೊಂಡು ಈ ತಾಲೂಕಿನ ಎಲ್ಲ ಎಲ್ಲ ಸ ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ನಾವು ನಮ್ಮೂರು ಜಾತ್ರೆ ಮಾಡುವಂತ ಅಭಿಮಾನ ಪಡ್ಕೊಳ್ಳಂಗ ಈ ಜಾತ್ರೆ ಆಗ್ಲಿ ಅಂತ ಬಯಸಿ ಈ ಮಾತಾಡಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಭಕ್ತರಿಗೆ ನಮ್ಮ ಊರಿನ ಸಮಸ್ತ ಸಮಾಜ ಬಾಂಧವರು ಮತ್ತು ಇತರೆ ಗ್ರಾಮದ ಬಂಧುಗಳು ಸೇರಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಈ ಪ್ರಸಾದ ವ್ಯವಸ್ಥೆಯು ಮುಂಜಾನೆ ಹತ್ತರಿಂದ ಪ್ರಾರಂಭಗೊಂಡು ರಾತ್ರಿ ಹತ್ತರವರೆಗೂ ಇರುತ್ತದೆ. ಪ್ರಸಾದ ವ್ಯವಸ್ಥೆ ಕಾರ್ಯವು ಕಾರ್ಯಕ್ಕೆ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲ ಗಣ್ಯರಿಗೂ ನಮ್ಮ ಜಾತ್ರಾ ಕಮಿಟಿ ಎಲ್ಲ ದೇವಿ ಭಕ್ತ ಪರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ. ಅಷ್ಟೇ ಅಲ್ಲದೆ ಒಂದು ತಿಂಗಳ ಪರ್ಯಂತ ನಡೆದ ಗ್ರಾಮ ದೇವಿಯ ಜಾತ್ರೆಯ ದೇಣಿಗೆ ಕಾರ್ಯ ನಡೆದಿದ್ದು, ದೇಣಿಗೆಯನ್ನು ತಮ್ಮ ಸ್ವ ಇಚ್ಛೆಯ ಮೂಲಕ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇವೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಸಲಹೆ ಸೂಚನೆಗಳನ್ನು ಹಾಗೂ ಸಹಕಾರಗಳನ್ನು ನೀಡುತ್ತಿರುವ ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ಅಸೋಸಿಯೇಷನ್ದವರಿಗೆ, ಊರಿನ ಹಿರಿಯರಿಗೆ, ತಾಯಂದಿರಿಗೆ, ಎಲ್ಲ ಯುವಕ ಮಿತ್ರರಿಗೆ ಹಾಗೂ ಎಲ್ಲ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಜಾತ್ರಾ ಕಾರ್ಯಕ್ರಮದ ನಿರಂತರ ವರದಿ ಮಾಡುತ್ತಿರುವ ಸುದ್ದಿ ಮಾಧ್ಯಮದ ವರದಿಗಾರರಿಗೆ ಜಾತ್ರಾ ಕಮಿಟಿಯ ಪರವಾಗಿ ಅನಂತ ಧನ್ಯವಾದಗಳು ಸಲ್ಲಿಸುತ್ತೇವೆ. ಕೊನೆಯದಾಗಿ ಹೇಳುವುದಾದರೆ, ಈ ಜಾತ್ರೆಯು ಗ್ರಾಮದೇವಿಯ ಸೇವೆ ಮಾಡಲು ನಮ್ಮೆಲ್ಲರಿಗೂ ಇದು ಒದಗಿ ಬಂದ ಸೌಭಾಗ್ಯ. ಈ ಗ್ರಾಮದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಈ ಜಾತ್ರೆಯನ್ನು ಜಿಲ್ಲೆಯಲ್ಲಿ ಮಾದರಿಯಾಗಿ ಭಾವೈಕ್ಯತೆಯಿಂದ ಕೂಡಿ ನಾವೆಲ್ಲರೂ ನೀವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ಹೇಳಿ ಧನ್ಯವಾದ ಮಾತಿಗೆ ವಿರಾಮ ಹೇಳುತ್ತೇನೆ.